ನಮಸ್ಕಾರ ಬಿಬಿಕೆ ಫ್ಯಾನ್ಸ್, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬಿಬಿಕೆ ಟ್ವೆಲ್ ಗ್ರ್ಯಾಂಡ್ ಫಿನಾಲೆಯ ಬಹು ದೊಡ್ಡ ಬ್ರೇಕಿಂಗ್ ಅಪ್ಡೇಟ್ ಅನ್ನು ನಿಮಗೆ ತರುತ್ತಿದ್ದೀವಿ. ಹೌದು ಫ್ರೆಂಡ್ಸ್, ಬಿಬಿಕೆ ಟ್ವೆಲ್ ಫಿನಾಲೆಯಲ್ಲಿ ಧನುಷ್ ಗೌಡ ಆರನೇ ಸ್ಥಾನ ಪಡೆದಿದ್ದಾರೆ. ಬಂದಿರುವ ವೋಟ್ಸ್ ನೋಡಿ ನೀವು ಶಾಕ್ ಆಗ್ತೀರಾ. ಒಂದು ಕೋಟಿಗೂ ಹೆಚ್ಚು, ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಮೂವತ್ತೈದು ಸಾವಿರದ ನೂರ ಎಪ್ಪತ್ತೊಂಬತ್ತು ವೋಟ್ಸ್. ಇಷ್ಟು ಜನ ಬೆಂಬಲಿಸಿದರೂ ಅವರು ಫಿನಾಲೆಯಲ್ಲಿ ಮೊದಲ ಔಟ್ ಆಗಿದ್ದಾರೆ. ಧನುಷ್ ವೇದಿಕೆಯತ್ತ ಬಂದಾಗ ಅವರ ತಾಯಿ ಹಂಸವೇಣಿ ಕಣ್ಣೀರು ಹಾಕಿದ್ರು. ಪತ್ನಿ ಸಂಜನಾ ಕೂಡ ನೊಂದುಕೊಂಡರು. ಇಷ್ಟೊಂದು ಕಷ್ಟಪಟ್ಟು ಆಡಿದ್ರೂ ಆರನೇ ಸ್ಥಾನ ಅಂತ ತಾಯಿ ಹೇಳಿದಾಗ ಎಲ್ಲರೂ ಎಮೋಷನಲ್ ಆಗಿದ್ದಾರೆ. ಕಿಚ್ಚ ಸುದೀಪ್ ಅವರು ಸಹ ಧನುಷ್ ಬಗ್ಗೆ ಅದ್ಭುತವಾಗಿ ಮಾತನಾಡಿದರು. ವ್ಯಕ್ತಿಯಾಗಿ ನೀನು ಎಲ್ಲರನ್ನ ಗೆದ್ದಿದ್ದೀಯಾ, ಎಲ್ಲೂ ನಿನ್ನತನ ಬಿಟ್ಟುಕೊಡ್ಲಿಲ್ಲ ಅಂತ ಮೆಚ್ಚುಗೆ. ಪ್ರಾಯೋಜಕರಿಂದ ಧನುಷ್ ಗೌಡಾಗಿ ಮೂರುವರೆ ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಧನುಷ್ಗೆ ಬಿಬಿಕೆ ಬಳಿಕ ಸಿನಿಮಾ ಮಾಡಬೇಕು, ಸೀರಿಯಲ್ ಮುಂದುವರಿಸಬೇಕು ಅನ್ನೋ ಆಸೆ ಇದೆ. ವಿದಾಯ ಹೇಳುವಾಗ "ಸರ್, ಆ ಜಾಕೆಟ್ ನನಗೆ ಕೊಡ್ತೀರಾ?" ಅಂತ ಕಿಚ್ಚನಿಗೆ ಕೇಳಿದ್ರು ಮತ್ತು ಕಿಚ್ಚ ಸಮ್ಮತಿಸಿದರು. ಧನುಷ್ ಹೊರಬಂದಿರಬಹುದು, ಆದರೆ ಪ್ರೇಕ್ಷಕರ ಹೃದಯದಲ್ಲಿ ಅವರು ಈಗಾಗಲೇ ಗೆದ್ದಿದ್ದಾರೆ. ವಿಡಿಯೋ ಕೊನೆಯವರೆಗೂ ವೀಕ್ಷಿಸಿದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಧನುಷ್ ಗೌಡ ಆರನೇ ಸ್ಥಾನಕ್ಕೆ ಅರ್ಹನಾ? ಲೈಕ್ ಮಾಡಿ, ಶೇರ್ ಮಾಡಿ. ಬಿಬಿಕೆ ಫ್ಯಾನ್ಸ್ ಎಲ್ಲರಿಗೂ ಈ ವಿಡಿಯೋ ತಲುಪಲಿ. ಸಬ್ಸ್ಕ್ರೈಬ್ ಮಾಡಿ. ಬಿಬಿಕೆ ಟ್ವೆಲ್ ಅಂತಿಮ ಅಪ್ಡೇಟ್ಸ್ ಪಡೆದುಕೊಳ್ಳಿ.